ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಚಾರ್ಯರದ್ದು ಸಮೀಕ್ಷೆ ಅಂತ ಹೇಳಿದರೆ ಇದಮಿತ್ತಂ ಅಂತ ಹೇಳುವಂತಹ ಜ್ಞಾನ ಹಿಂದೆ ಕೂಡ ಹೇಳಿದ್ದೇನೆ. ಅನೇಕ ಆಚರಣೆಗಳು ನಮ್ಮದು ಯಾವ ರೀತಿಯಾಗಿ ಉಂಟು ಅಂತ ಹೇಳಿದರೆ ಪರಂಪರಾಗತವಾಗಿ ಬಂದಿದೆ. ಅಂತೂ ಗಣೇಶನ ಚೌತಿಯ ಆಚರಣೆ ಹೇಳುವಂಥದ್ದು ಪ್ರಾಯಶಃ ಸ್ವಾತಂತ್ರ್ಯ ನಂತರದಲ್ಲಿ ಅದಕ್ಕೆ ತುಂಬ ಸೋಷಿಯಲ್ ಆಗಿ ಸಾಮಾಜಿಕವಾಗಿ ಅದಕ್ಕೆ ಉತ್ತೇಜನ ದೊರೆತು ಅದರ ನೈಜ ಚಿಂತನೆ ಒಂದು ಒಂದು ಲೆಕ್ಕಕ್ಕೆ ಅದು ಒಳ್ಳೆಯದೇ, ಆದರೆ ಅದರ ನೈಜ ಚಿಂತನೆ ಹೇಳುವಂಥದ್ದು ಎಲ್ಲಿಯೋ ಮರೆಮಾಚಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಆದ್ದರಿಂದ ಗಣೇಶನ ಚಿಂತನೆ ಯಾವ ರೀತಿಯಾಗಿ ಇರಬೇಕು ಅಥವಾ ನಮ್ಮ ಅನುಸಂಧಾನ ಯಾವ ರೀತಿಯಾಗಿ ಇರಬೇಕು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಆಚಾರ್ಯರಲ್ಲಿ ನಾವು ಹಿಂದೆ ಹೇಳಿದಾಗ ಚೌತಿಯ ಹಿಂದೆ ಯಾವ ರೀತಿಯಾಗಿ ನಾಗ ಸಮೀಕ್ಷೆಯನ್ನು ನಾಗರ ಪಂಚಮಿಯ ಹಿನ್ನೆಲೆಯಲ್ಲಿ ಅಥವಾ ಅದು ನಾಗರ ಪಂಚಮಿ ಬತ್ತಾದರೆ ಒಂದು ಎರಡು ಮೂರು ದಿನದ ಹಿಂದೆ ಅದರ ಚಿಂತನೆಯನ್ನು ನಡೆಸಿ ಆ ನಾಗರ ಪಂಚಮಿಗೆ ನಾವು ಯಾವ ರೀತಿಯಾಗಿ ನಾಗನನ್ನು ಪೂಜಿಸಬೇಕು, ಅದರ ಅನುಸಂಧಾನ ಯಾವ ರೀತಿಯಾಗಿ ಇರಬೇಕು ಅಂತ ಹೇಳುವಂತಹ ಹಿನ್ನೆಲೆಯಲ್ಲಿ ನಾಗ ಸಮೀಕ್ಷೆಯನ್ನು ಕೂಡ ಆ ಪಿ ಪಿ ಟಿ ಪ್ರಸ್ತುತಿಯನ್ನು ಆಚಾರ್ಯರು ಮಾಡಿದ್ದರು. ಗಣೇಶ ಚೌತಿ ನಾಡಿದ್ದು ಚೌತಿಗೆ ಅದರ ಹಿನ್ನೆಲೆಯಲ್ಲಿಯೂ ಕೂಡ ಗಣೇಶನ ಚಿಂತನೆ ಯಾವ ರೀತಿಯಾಗಿ ಆಗಬೇಕು ಅಂತ ಹೇಳಿ ಗಣೇಶನ ಚಿಂತನೆ ಎಲ್ಲರೂ ಮಾಡ್ತಾರೆ, ಆದರೆ ಅದರ ನೈಜ ಚಿಂತನೆ ಯಾವ ರೀತಿಯಾಗಿ ಇರಬೇಕು ಅದರ ಕುರಿತಾಗಿ ನಾವು ನೋಡಿದ್ದೇವೆ. ಎಷ್ಟು ವಿಸ್ತಾರವಾಗಿ ಇನ್ನೂ ಕೂಡ ಬೇಕಾದಷ್ಟು ಇದೆ ಅದರ ಬಗ್ಗೆ ಹೇಳುವಂಥದ್ದು. ಕೇವಲ ನಮಗೆ ಮೇಲ್ನೋಟದ ಒಂದು ಚಿಂತನೆಯನ್ನು ಮಾತ್ರ ಅದಕ್ಕೆ ಆಚಾರ್ಯ ಹೇಳಿದರು. ಒಂದೊಂದು ಆ ಪೇಜ್ ಎಂಬತ್ತೊಂದು ಪಿ ಪಿ ಟಿ ಪ್ರಸ್ತುತಿಯನ್ನು ಮಾಡಿದರು. ಒಂದೊಂದು ಪಿ ಪಿ ಟಿಯನ್ನು ಒಂದೊಂದು ಪ್ರತಿಯೊಂದು ಸ್ಲೈಡು ಕೂಡ ಒಂದೊಂದು ದಿನ ಮಾತನಾಡುವಷ್ಟು ಅಥವಾ ಹಾಗೆ ಅಷ್ಟು ವಿಸ್ತಾರವಾಗಿದೆ. ಆದರೂ ಕೂಡ ಗಣೇಶನ ಒಂದು ಚಿಂತನೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳುವಂಥದ್ದನ್ನು ಈ ಒಂದು ಸಮೀಕ್ಷೆ ನಮಗೆಲ್ಲರಿಗೂ ಕೂಡ ಒಂದು ಅದಕ್ಕೆ ಒಂದು ಅದು ಬುನಾದಿಯನ್ನು ಅಥವಾ ಅದನ್ನು ಯಾವ ರೀತಿಯಾಗಿ ಚಿಂತನೆಯನ್ನು ಮಾಡಬಹುದು, ಮಾಡಬೇಕು, ಮಾಡಬಹುದು ಅಂತ ಹೇಳುವಂಥದ್ದು ವಿಚಾರ ಬೇರೆ, ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳುವಂಥದ್ದನ್ನು ಇದು ನಮಗೆ ತಿಳಿಸಿಕೊಟ್ಟಿದೆ. ಆದದ್ದರಿಂದ ಅಂತಹ ಗಣೇಶನ ವಿಶೇಷವಾದಂಥ ಅಂತರ್ಯಾಮಿ ರೂಪನಾಗಿ ವಿಶ್ವನಾಮಕ ಪರಮಾತ್ಮ ಅವನ ಚಿಂತನೆ, ಅವನ ಒಂದು ಚಿಂತನೆಯನ್ನು ಮಾಡಿ ಗಣೇಶ ಗಜಮುಖವನ್ನು ಪಡೆದ ಬಗ್ಗೆ ಹದ ಹತ್ತೊಂಬತ್ತು ಮುಖದ ವಿಶ್ವನಾಮಕ ಪರಮಾತ್ಮನ ಅಲ್ಲಿ ಆಚೆ ಆಚೆ ಈಚೆ ಮಧ್ಯದಲ್ಲಿ ಗ ಆನೆಯ ಆ ಮು ಗಣಪತಿಯ ಮುಖ, ಗಣೇಶನ ಮುಖ, ಅದರ ಉಪಾಸನೆಯನ್ನು ಮಾಡಿದ್ರಿಂದ ಗಣೇಶನಿಗೂ ಕೂಡ ಆನೆಯ ಮುಖ ಬಂದ ವಿಚಾರ, ಅವನಿಗೆ ಪ್ರಥಮ ಪೂಜೆ ಯಾವ ರೀತಿಯಾಗಿ ಅವನು ಪಡೆದುಕೊಂಡ ವಿಚಾರ, ಅನೇಕ ಪ್ರಸಿದ್ಧ ಕತೆ ಪಾರ್ವತಿಯ ಗಂಧ, ಆ ಮಣ್ಣಿನಿಂದ ಅವಳು ಮಾಡಿದಂತಹ, ಅದರಲ್ಲಿ ಎಷ್ಟು ವ್ಯತ್ಯಾಸ ಇತ್ತು. ನಾವು ಹೊರಗಿನವರು ಹೇಳುವ ಹಾಗೆ ಅದರ ಅದು ಚಿಂತನೆ ಇಲ್ಲವೇ ಇಲ್ಲ. ಆದ್ದರಿಂದ ಆ ಎಲ್ಲ ಚಿಂತನೆಯೊಂದಿಗೆ ನಾವು ಗಣೇಶನನ್ನು ಪ್ರಾರ್ಥಿಸಿದಾಗ ಅಥವಾ ಅವನ ಚಿಂತನೆಯನ್ನು ಮಾಡಿದಾಗ ವಿಶೇಷವಾದಂತಹ ಗಣೇಶನ ಅನುಗ್ರಹ ನಮ್ಮೆಲ್ಲರಿಗೂ ಕೂಡ ಆಗ್ತದೆ. ವಿಶೇಷವಾಗಿ ದೇವರನ್ನು ಎಲ್ಲರೂ ಕೂಡ ಭಕ್ತರೇ, ಆದರೆ ದೇವರನ್ನು ಸರಿಯಾಗಿ ಯಾರು ಉಪಾಸನೆ ಮಾಡ್ತಾರೋ ಅವನಿಗೆ ಮಾತ್ರ ಅನುಗ್ರಹ ದೊರಕ್ತದೆ. ಆ ಹಿನ್ನೆಲೆಯಲ್ಲಿ ಗಣೇಶನ ಭಕ್ತರು ಹಲವಾರು ಜನ ಇದ್ದರೂ ಕೂಡ ಅವನ ನೈಜವಾದ ಚಿಂತನೆ ಮಾಡಿದಾಗ ಮಾತ್ರ ಗಣೇಶನ ಪರಿಪೂರ್ಣವಾದಂತಹ ಅನುಗ್ರಹ, ಗಣೇಶನದ್ದು ಗಣೇಶನ ಅಂತರ್ಯಾಮಿಯಿಂದ ವಿಶ್ವನಾಮಕ ಪರಮಾತ್ಮನ ಒಂದು ಅನುಗ್ರಹ ನಮ್ಮೆಲ್ಲರಿಗೂ ಕೂಡ ಆಗಬೇಕು. ಆ ಹಿನ್ನೆಲೆಯಲ್ಲಿ ಈ ಗಣೇಶ ಸಮೀಕ್ಷೆ ಹೇಳುವಂಥದ್ದು ಅತಿ ಅಪೂರ್ವವಾದದ್ದು ಅಂಥೇಳಿ ನಾವು ಭಾವಿಸ್ತಾ ಆಚಾರ್ಯರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಗಣೇಶ ಸಮೀಕ್ಷೆ ಅಂತ ಹೇಳುವಂಥದ್ದು ಗಣಪತಿಯ ಅಂತರ್ಗತನಾದಂಥ ನಮ್ಮ ಪುತ್ತಿಗೆಯಲ್ಲಿ ಕೂಡ ಮೂಲಮಠದಲ್ಲಿ ಗಣಪತಿ ನರಸಿಂಹದೇವರು, ಗಣಪತಿಯ ಅಂತರ್ಗತನಾದಂತಹ ವಿಶ್ವನಾಮಕ ಪರಮಾತ್ಮಕ ಲಕ್ಷ್ಮೀ ನರಸಿಂಹದೇವರಿಗೆ ಅದು ಪ್ರೀತಿಯಾಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಮಗದೊಮ್ಮೆ ಆಚಾರ್ಯರಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ಮಾಡ್ತಾ ಕೃಷ್ಣಾರ್ಪಣಮಸ್ತು.